ವಹಿಸ್ತಾ ನಮ್ಮ ರಾಷ್ಟ್ರ ಬಳಗದ ಸಂಸ್ಥಾಪಕರು ಹಾಗೂ ಅಧ್ಯಕ್ಷರಾದಂತಹ ಕೆ ಎಸ್ ಈಶ್ವರಪ್ಪನವ್ರಿಗೆ ಈ ಒಂದು ಪತ್ರಿಕೆ ಪತ್ರಿಕಾಗೋಷ್ಠಿಯಲ್ಲಿ ಸತ್ ಸತ್ಯಣ್ಣ ಅವರಿದ್ದಾರೆ, ಶಂಕರ್ ಅವರಿದ್ದಾರೆ, ಠಾಕ್ರ ನಾಯ್ಕ್ ಅವರಿದ್ದಾರೆ, ಮಾಜಿ ನಗರಸಭಾ ಸದಸ್ಯರಾದಂಥ ರಾಜು ಅವರಿದ್ದಾರೆ, ಶಿವಕುಮಾರ್ ಮಲಗುಪ್ಪ ಶಿವಕುಮಾರ್ ಅವರಿದ್ದಾರೆ, ಅರ್ಗೆ ಅವರು, ಹಾಗೆ ನಾ.
ಅದ್ರ ಬಗ್ಗೆ ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರು ನಿನ್ನೆ ಒಂದು ಹೇಳಿಕೆ ಕೊಟ್ಟಿದ್ದಾರೆ. ಬರುವಂಥ ಸಚಿವ ಸಂಪುಟದಲ್ಲಿ ಇಟ್ಟು ಅದನ್ನು ಪಾಸ್ ಮಾಡೇ ಮಾಡ್ತೀವಿ ಅನ್ನೋಂಥ ಮಾತು ಹೇಳ್ತಾ ಇದ್ದಾರೆ. ನಾನು ತುಂಬ ಸಂತೋಷದಿಂದ ಇದನ್ನು ಸ್ವಾಗತ ಮಾಡ್ತೇನೆ. ಆದರೆ ಯಾಕೆಂದರೆ ಇದು ಸಾಮಾಜಿಕ, ಆರ್ಥಿಕ, ಶೈಕ್ಷಣಿಕ ಸಮೀಕ್ಷೆ ವರದಿ, ವಿಶೇಷವಾಗಿ ಹಿಂದುಳಿದ ವರ್ಗಗಳನ್ನ ಪರಿಗಣಿಸೋದ್ರ ಬಗ್ಗೆ ಇರ್ಬೋದು, ಶೇಕಡಾವಾರು ಮೀಸಲಾತಿಯನ್ನು ಕೊಡೋ ಬಗ್ಗೆ ಇರ್ಬೋದು, ಇದು ಬಹಳ ವಿಶೇಷ ಆಗುತ್ತೆ. ಭಾರತೀಯ ಜನತಾ ಪಾರ್ಟಿಯ ನಮ್ಮ ಕೇಂದ್ರ ನಾಯಕರು ಈ ಒಂದು ಜಾತಿ ಗಣತಿಯ ಬಗ್ಗೆ ನಾವು ಆಸಕ್ತಿ ತೋರಿಸ್ತೀವಿ, ನಾವು ಇದ್ರ ಬಗ್ಗೆ ಮಾಡ್ತೀವಿ ಅಂತಲೂ ಕೂಡ ಹೇಳಿದ್ದಾರೆ. ಮೊನ್ನೆ ಸಿದ್ದರಾಮಯ್ಯನವರು ಕೂಡ ಇದ್ರ ಬಗ್ಗೆ ಆಸಕ್ತಿ ತೋರಿಸ್ತಾ ಇದ್ದಾರೆ. ಆದರೆ ಇದು ಕೇವಲ ಬೂಟಾಟಿಕೆ ಆಗಬಾರ್ದು. ಇದು ಏನು ಮೂಡಾ ಹಗರಣ ಬಂದಿದೆಯಲ್ಲ, ಈ ಮೂಡಾ ಹಗರಣದ ಬಗ್ಗೆ ಈ ವಿಷಯವನ್ನು ಡೈವರ್ಟ್ ಮಾಡೋದಕ್ಕೋಸ್ಕರ ನಾನು ಮುಂದಿನ ಸಚಿವ ಸಂಪುಟದಲ್ಲೇ ತರ್ತೇನೆ, ಅದ್ರ ಬಗ್ಗೆ ಚರ್ಚೆ ಆಗಲಿ ಅನ್ನೋಂಥ ಮಾತನ್ನು ಹೇಳಿದ್ದಾರೆ. ಅದು ಎಷ್ಟರ ಮಟ್ಟಿಗೆ ಅವ್ರು ತರ್ತಾರೋ ಗೊತ್ತಿಲ್ಲ. ಆ ಸಚಿವ ಸಂಪುಟದಲ್ಲಿರೋಂಥ ಸಚಿವರಲ್ಲಿ ಭಾಳ ಭಿನ್ನಾಭಿಪ್ರಾಯ ಇದೆ ಇದ್ರ ಬಗ್ಗೆ. ಇದು ಹೊಸದಾಗಲ್ಲ, ಇದು ಸಿದ್ದರಾಮಯ್ಯನವ್ರಿಗೂ ಗೊತ್ತು. ಹಿಂದೆ ಈ ವಿಚಾರವನ್ನು ತಗೊಂಡ್ರೆ ರಾಜ್ಯದಲ್ಲಿರೋಂಥ ಸಚಿವ ಸಂಪುಟದ ಸದಸ್ಯರು, ಶಾಸಕರು ನನ್ನ ವಿರುದ್ಧ ತಿರುಗಿ ಬೀಳಬಹುದು, ನನ್ನ ಮುಖ್ಯಮಂತ್ರಿ ಸ್ಥಾನ ಹೋಗ್ಬೋದು ಅನ್ನಂಥ ಕಾರಣಕ್ಕೆ ಅವರದನ್ನು ಸಚಿವ ಸಂಪುಟಕ್ಕೆ ತರಲಿಲ್ಲ. ಸಿದ್ದರಾಮಯ್ಯನವರು ಅದನ್ನು ಜಾರಿ ತರದೆ ಏಳು ತಿಂಗಳಾಯಿತು ಅವ್ರ ಕೈಗೆ ಹೋಗಿ. ಈಗಾಗಲೇ ಫೆಬ್ರವರಿ ಫೆಬ್ರವರಿ ತಿಂಗಳಲ್ಲಿ ಹೋಗಿದೆ ಅವ್ರ ಕೈಗೆ, ಇಪ್ಪತ್ತೊಂಬತ್ತು ಅಂದ್ಕೊಂಡು ಇಪ್ಪತ್ತೆಂಟು ಇಪ್ಪತ್ತೊಂಬತ್ತಕ್ಕೆ ಹೋಗಿದೆ. ಏಳು ತಿಂಗಳಾದರೂ ಕೂಡ ಅದನ್ನು ಜಾರಿ ತರೋದಕ್ಕೆ ಯೋಚನೆ ಮಾಡಲಿಲ್ಲ. ನನಗೆ ಅನುಮಾನ ಏನು ಅಂತಂದರೆ, ಈಗ ಮೂಡಾ ಹಗರಣದ ಬಗ್ಗೆ ಕರ್ನಾಟಕ ರಾಜ್ಯದಲ್ಲಿ, ದೇಶದಲ್ಲಿ ಚರ್ಚೆ ಆಗ್ತಾ ಇದೆ. ನಾನು ಹಿಂದುಳಿದ ವರ್ಗದ ಚಾಂಪಿಯನ್ ಅಂತ ತೋರ್ಸೋದಕ್ಕೆ ಹೇಳಿಕೆ ಕೊಟ್ಟಿದ್ದಾರೆ.
ಸಚಿವ ಸಂಪುಟದಲ್ಲಿ ಖಂಡಿತ ತರ್ತೀನಿ ಅಂತ ಹೇಳಿದ್ದಾರೆ. ನಾನು ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ, ಇದು ಬಾಯಿ ಮಾತಿನ ಹೇಳಿಕೆ ಆಗಬಾರ್ದು. ತಕ್ಷಣ ಸಚಿವ ಸಂಪುಟದ ಮುಂದೆ ಇಟ್ಟು ಅದನ್ನು ಅಂಗೀಕರಿಸಿದ್ರೆ ಸಾರ್ವಜನಿಕ ಸಂ ಚರ್ಚೆಗೆ ಬಿಡಿ ನೀನು, ಇದು ಸರಿನೋ ತಪ್ಪು, ಹಿಂದುಳಿದ ವರ್ಗದ, ಅದೇ ರೀತಿ ಪರಿಶಿಷ್ಟ ಜಾತಿ ಪರಿಶಿಷ್ಟ ವರ್ಗರಿಗೆ, ಎಲ್ಲ ಸಮಾಜದ ಬಡವರಿಗೆ, ಅದು ಬ್ರಾಹ್ಮಣರು, ಲಿಂಗಾಯತರು, ಒಕ್ಕಲಿಗರು, ಎಲ್ಲ ಸಮಾಜದ ಬಡವರು ಬಡವರಿಗೆ ಇದರಿಂದ ಲಾಭ ಆಗತ್ತೆ ಇಲ್ಲ, ಇದೆಲ್ಲವೂ ಕೂಡ ಚರ್ಚೆ ಆಗಬೇಕು. ಇದ್ರ ಬಗ್ಗೆ ಕಾನೂನೇನು ಹೇಳುತ್ತೆ ಅನ್ನೋದ್ರ ಬಗ್ಗೆನೂ ಕೂಡ ಚರ್ಚೆಗಳಾಗಬೇಕು. ಇಲ್ಲ ಅಂತಂದರೆ ಏನಾಗುತ್ತೆ, ಇದು ನಾಟಕ ಆಗತ್ತೆ ಅನ್ನೋಂಥ ಮಾತನ್ನು ಮಾನ್ಯ ಸಿದ್ದರಾಮಯ್ಯನವ್ರಿಗೆ ಈ ಸಂದರ್ಭದಲ್ಲಿ ನಾನು ಹೇಳೋಕ್ಕೆ ಇಷ್ಟಪಡ್ತೇನೆ.